ನಮಸ್ತೆ ಫ್ರೆಂಡ್ಸ್, Ranjus homely foodಗೆ ಎಲ್ಲರಿಗೂ ಸ್ವಾಗತ. ಮನೇಲಿ ಸ್ವಲ್ಪ ಅನ್ನ ಉಳಿದಿದ್ರೆ ಸಂಜೆ ಟೀಗೆಲ್ಲ ಒಂದು ಸೂಪರ್ ಆಗಿರುವಂಥ ಒಂದು recipe ಮಾಡ್ಬೋದು. ಬನ್ನಿ ನೋಡೋಣ ಏನು ಹೇಗೆ ಮಾಡೋದು ಅಂತೆಲ್ಲ. ಅದಕ್ಕೋಸ್ಕರ ಅರ್ಧ ಕಪ್ಪು ತುರಿದಿಟ್ಕೊಂಡಿರುವಂಥ ಬೆಲ್ಲ ತಗೊಂಡಿದ್ದೀನಿ. ಅದಕ್ಕೆ ಅರ್ಧ ಕಪ್ಪು ನೀರು ಹಾಕ್ಬಿಟ್ಟು ಬೆಲ್ಲದ ಪಾಕ ರೆಡಿ ಮಾಡಬೇಕು. ಅಂದರೆ ಬೆಲ್ಲ ಕರಗಿದ್ರೆ ಸಾಕು, ಗಟ್ಟಿ ಆಗಬೇಕು, ಪಾಕ ಆ ರೀತಿ ಬರಬೇಕಂತ ಏನಿಲ್ಲ, ಒಂದು ಸಿರಪ್ ಥರ ರೆಡಿ ಆದರೆ ಸಾಕು. ನೋಡಿ, ಈ ರೀತಿ ಕೈಯಾಡಿಸ್ತಾ ಇರಿ, ಚೆನ್ನಾಗಿ ಕರಗಿ ಸಿಕ್ಕಿದ್ರೆ ಸಾಕು. ನೋಡಿ, ಇಲ್ಲಿ ಬೆಲ್ಲದ ಪಾಕ ಅಥವಾ ಬೆಲ್ಲದ ನೀರು ಇಲ್ಲಿ ರೆಡಿಯಾಗಿದೆ, ಸಾಕು. ಇನ್ನು ಇದನ್ನು ಉಪಯೋಗಿಸುವಾಗ ನಾವು ಸೋಸಿ ಉಪಯೋಗಿಸ್ಕೊಳ್ಳಿ, ಏನಾದರೂ ಕಸ ಇದ್ದರೆ ಹೋಗಲಿ ಅಂತ. ನೋಡಿ, ಇದು ರೆಡಿಯಾಗಿದೆ, ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ನಾನಿಲ್ಲಿ ಒಂದು ಕಪ್ಪು ದೋಸೆ ಅಕ್ಕಿ ಇದೆಯಲ್ವ, ಅದನ್ನು ನೆನೆಸಿಟ್ಟಿದ್ದೆ ನಾನು. ಒಂದು ಐದರಿಂದ ಆರು ಗಂಟೆ ಹೊತ್ತು ನೆನೆಸಿಟ್ಕೊಳ್ಳಿ, ಚೆನ್ನಾಗಿ ನೆನೆದ್ರೆ ಸಾಕು, ಅಥವಾ ನಾಲ್ಕರಿಂದ ಐದು ಗಂಟೆ ನೆನೆಸಿಡ್ಬೋದು. ನೋಡಿ, ಇವಾಗ ರೆಡಿಯಾಗಿದೆ. ಇನ್ನು ಇದರಲ್ಲಿರುವ ಎಕ್ಸ್ಟ್ರಾ ನೀರೆಲ್ಲ ತೆಗಿಬೇಕು, ಸ್ವಲ್ಪನೂ ನೀರು ಇರಬಾರ್ದು, ತೆಗೆದು ತರ್ತೀನಿ ನಾನು. ನೋಡಿ, ಈ ರೀತಿ ಸೋಸಿ ಉಪಯೋಗಿಸಬೇಕು. ಇನ್ನು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ಳಿ. ರುಬ್ಬೋದಿಕ್ಕಿರೋದು ನೀರು ಹಾಕಿದರೆ ಅದು ನಮಗೆ ನೀರಿನ ಅಳತೆ ಹೆಚ್ಚು ಕಡಿಮೆ ಆಗುತ್ತೆ, ಅದಕ್ಕೋಸ್ಕರ ನೋಡಿ ಈ ರೀತಿ ಹಾಕ್ಬಿಟ್ಟು ಆಮೇಲೆ ಅನ್ನ, ನಾನಿಲ್ಲಿ ಕಾಲು ಕಪ್ಪು ಅನ್ನ ತಗೊಂಡಿದ್ದೀನಿ. ಇಲ್ಲಿ ನಿಮಗೆ ನಾನಿಲ್ಲಿ ಬಾಯ್ಲ್ಡ್ rice, ನೀವು ಯಾವ ಯಾವ ಅನ್ನ ಉಪಯೋಗಿಸ್ತೀರೋ ಅದು ತಗೊಳ್ಳಿ. ವೈಟ್ rice ಆದರೆ ವೈಟ್ ರೈಸು, ತೊಂದರೆ ಏನಿಲ್ಲ. ನೆಕ್ಸ್ಟ್ ಇದಕ್ಕೆ ಏಲಕ್ಕಿ ಹಾಕ್ತಾ ಇದ್ದೀನಿ, ಒಂದು ನಾಲ್ಕು ಏಲಕ್ಕಿ ಹಾಕ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಇದು ರುಬ್ಬೋದಿಕ್ಕೆ ನೀರಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಬಿಟ್ಟು ನೋಡಿ ಈ ಪ ಬೆಲ್ಲದ ನೀರಿದೆಯಲ್ವ ಅದನ್ನೇ ಉಪಯೋಗಿಸ್ಕೊಂಡು ಇದನ್ನು ರುಬ್ಕೊಳ್ಳಿ. ಬೇರೆ ನೀರು ಸೇರಿಸೋದು ಇವಾಗ ಬೇಡ, ಬೇಕಿದ್ರೆ ಆಮೇಲೆ ಸೇರಿಸ್ಕೊಂಡ್ರೆ ಸಾಕು. ಇದೆಲ್ಲ ಕೂಡ ಹಾಕ್ಕೊಳ್ಳಿ. ಇನ್ನು ಇದನ್ನು ರುಬ್ಬಿ ನುಣ್ಣಗೆ ರುಬ್ಬಬೇಕು, ನುಣ್ಣಗೆ ರುಬ್ಬಿ ತರ್ತೀನಿ. ನೋಡಿ, ಇವಾಗ ರುಬ್ಕೊಂಡಿದ್ದೀನಿ, ಹಿಟ್ಟು ಈ ಹದಕ್ಕೆ ಇದೆ. ಇನ್ನು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ಅರ್ಧ ಕಪ್ ನೀರು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಎಲ್ಲ ಕೂಡ ಪುನಃ ಹಾಕ್ಕೊಳ್ಳಿ ಈ ರೀತಿ. ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮ ಹಿಟ್ಟು ಇಲ್ಲಿ ರೆಡಿ ಆಗಿದೆ. ಇನ್ನು ಇದನ್ನು ರೆಸ್ಟ್ ಮಾಡಬೇಕು ಆ ಥರ ಏನಿಲ್ಲ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಫುಲ್ಲಾಗಿ. ಹಿಟ್ಟು ನೋಡಿ ಈ ಹದದಲ್ಲಿ ಇದೆ. ಒಂದು ವೇಳೆ ದಪ್ಪ ಅಂತ ಅನಿಸಿದರೆ ನಿಮಗೆ ಆ recipe ಮಾಡಿಬಿಟ್ಟು ನೀರು ಸೇರಿಸ್ಬೋದು, ತೊಂದರೆ ಏನಿಲ್ಲ, ನೋಡಿಕೊಂಡು ಮಾಡಿದರೆ ಸಾಕು. ಇನ್ನು ನೋಡಿ, ಇದಕ್ಕೆ ಸ್ವಲ್ಪ ಎಳ್ಳು ಹಾಕ್ತಾ ಇದ್ದೀನಿ, ಬಿಳಿ ಎಳ್ಳು. ಕಪ್ಪು ಬೇಕಿದ್ರೆ ಕಪ್ಪು ಎಳ್ಳು ಸೇರಿಸ್ಬೋದು. ಎಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಹಿಟ್ಟು ಈ ಹದದಲ್ಲಿ ಇದೆ. ಇಲ್ಲಿ ನಿಮಗೆ ಏನಾದರೂ ನಟ್ಸ್ ಎಲ್ಲ ಬೇಕಿದ್ರೆ ಬೇಕಿದ್ರೆ ಹಾಕೋಬೋದು, ತುಪ್ಪದಲ್ಲೆಲ್ಲ ಹುರ್ಕೊಂಡು ಹಾಕ್ಬಿಟ್ಟು ಸೇರಿಸ್ಬೋದು. ನಾನಿಲ್ಲಿ ಸಿಂಪಲ್ ಆಗಿ ಮಾಡ್ತಾ ಇರೋದು. ನೆಕ್ಸ್ಟ್ ಒಂದು ಕಡಾಯಿ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೆ ನಾನು, ಬಿಸಿ ಆಗಿದೆ ಇವಾಗ. ಅದಕ್ಕೆ ಸ್ವಲ್ಪ ಎಣ್ಣೆ, ನಾನಿಲ್ಲಿ ಕಬ್ಬಿಣದ ಕಡಾಯಿ ಉಪಯೋಗಿಸೋದ್ರಿಂದ ಸ್ವಲ್ಪ ಈ ರೀತಿ ಫುಲ್ಲಾಗಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದರೆ ಸಾಕು, ಜಾಸ್ತಿ ಏನು ಹಾಕೋದು ಬೇಡ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿ ಆಗಬೇಕು.
ಎಣ್ಣೆ ಬಿಸಿ ಆದಮೇಲೆ ನಾವು ರೆಡಿ ಮಾಡಿಟ್ಟಿರೋ ಹಿಟ್ಟಿಂದ ಒಂದು ಸೌಟು ತಗೊಂಡ್ಬಿಟ್ಟು ಹಾಕ್ಕೊಳ್ಳಿ. ಇನ್ನು ಮುಚ್ಚಿ ಬೇಯಿಸ್ಕೊಳ್ಳಿ. ಬೇಗ ಬೇಗ ಆಗುತ್ತೆ, ಜಾಸ್ತಿ ಟೈಮು ತಗೊಳ್ಳಲ್ಲ. ಮುಚ್ಚಿ ಬೇಯಿಸ್ಕೊಂಡ್ರೆ ಆಯಿತು. ನೋಡಿ ಇವಾಗ ಹಾಕ್ಬಿಟ್ಟು ಇನ್ನು ಇದನ್ನು ತಿರುಗಿಸಿ ಹಾಕ್ಕೊಳ್ಳಿ. ಬೇಕಿದ್ರೆ ತಿರುಗಿಸಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಹೀಗೂ ಮಾಡ್ಬೋದು. ನಮಗೆ ಎರಡು ಬದಿ ಕೂಡ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು ಅಂತ ಇದ್ದರೆ ಈ ರೀತಿ ತಿರುಗಿಸಿ ಹಾಕ್ಬಿಟ್ಟು ಇದನ್ನು ಬಿಸಿ ಮಾಡಿಕೊಂಡ್ರೆ ಆಯಿತು. ನೋಡಿ ಇದು ರೆಡಿ ಆಗಿದೆ. ಇದೇ ರೀತಿ ಎಲ್ಲ ಕೂಡ ರೆಡಿ ಮಾಡಿ ತರ್ತೀನಿ. ಸಿಂಪಲ್ ಆಗಿ ಮಾಡುವಂಥದ್ದು, ರುಚಿ ಅಂತೂ ಅದ್ಭುತವಾಗಿರುತ್ತೆ. ನಿಮಗೆ ಸಂಜೆ ಹೊತ್ತಿಗೆಲ್ಲ ಇದು ಬೆಸ್ಟ್ ಆಗಿರುವಂಥ ಒಂದು ಸ್ನ್ಯಾಕ್, ಮಕ್ಕಳಿಗೆಲ್ಲ ಇಷ್ಟ ಆಗ್ಬೋದು. ಬೇಕಿದ್ರೆ ಬೆಳಗಿನ ಬ್ರೇಕ್ಫಾಸ್ಟಿಗೂ ಮಾಡ್ಬೋದು ನಿಮಗೆ. ನೋಡಿ ಈ ರೀತಿ ಇರುತ್ತೆ. ನೋಡಿ ಎಷ್ಟೊಂದು ಕರೆಕ್ಟಾಗಿ ಬಂದಿದೆ ಅಂತ. ಸಿಂಪಲ್ ಆಗಿ ಮಾಡುವಂಥದ್ದು. ಅನ್ನ ಎಲ್ಲ ಉಳಿದಿದ್ರೆ ನಿಮಗೆ ಈ ರೀತಿ ಮಾಡ್ಬೋದು ಮನೆಯಲ್ಲೇ ಸಂಜೆ ಹೊತ್ತಿಗೆಲ್ಲ ಸೂಪರ್ ಆಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾಗಿದ್ದರೆ ಚಾನಲು ಸಬ್ಸ್ಕ್ರೈಬ್ ಮಾಡಿ ಈ ರೀತಿಯ ಹೊಸ ಹೊಸ ವೆರೈಟಿ ಹೆಲ್ದಿ ರೆಸಿಪಿಗೋಸ್ಕರ. ನೋಡಿ ಇನ್ನೊಂದು ಹೊಸ ಹೆಲ್ದಿ ವೆರೈಟಿ recipe ಜೊತೆನೇ ಬರ್ತೀನಿ. Okay, thank you.